ನಗರದ ಜಯಲಕ್ಷ್ಮಿ ಟಾಕೀಸ್ ಪಕ್ಕದ ಮೈದಾನದಲ್ಲಿ ರಂಜಾನ್ ಹಬ್ಬದ ಅಂಗವಾಗಿ All India Kerala Muslim Cultural Centre ಹಾಗೂ ಇಂಡಿಯನ್ ಮುಸ್ಲಿಂ ಲೀಗ್ ವತಿಯಿಂದ ರಂಜಾನ್ ಕಿಟ್ ಅನ್ನು ಶಾಸಕ ಪಿ.ರವಿ ಕುಮಾರ್‌ಗೌಡ ವಿತರಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಎಲ್ಲ ಧರ್ಮೀಯರು ಹಬ್ಬವನ್ನು ಆಚರಿಸುವಂತೆ ಮುಸ್ಲಿಮನ ಬಾಂಧವರು ರಂಜಾನ್ ಹಬ್ಬವನ್ನು ಆಚರಿಸುತ್ತಿದ್ದಾರೆ. ಯಾರೊಬ್ಬರೂ ಕೂಡ ಉಪವಾಸ ಇರುವ ಮೂಲಕ ತಮ್ಮ ರಂಜಾನ್ ಹಬ್ಬಕ್ಕೆ ಅರ್ಥ ನೀಡಿದ್ದಾರೆ. ಇದು ಇವರ ಸಂಪ್ರದಾಯವಾಗಿದೆ. ಇದರ ಭಾಗವಾಗಿ ರಂಜಾನ್ ಹಬ್ಬಕ್ಕೆಂದು ಆಹಾರ ಕಿಟ್ ವಿತರಣೆ ಮಾಡಿರುವುದು ಮೆಚ್ಚುವ ಕೆಲಸ ಎಂದು ಶ್ಲಾಘಿಸಿದರು. ಆಹಾರ ಕಿಟ್ ವಿತರಣೆ ಮಾಡುತ್ತಿರುವುದು ಕಳೆದ ಎಂಟು ವರ್ಷಗಳಿಂದಲೂ ನಡೆದುಕೊಂಡು ಬರುತ್ತಿದೆ. ಇಂತಹ ಮಹಾನ್ ಕಾರ್ಯಗಳನ್ನು ಮತ್ತಷ್ಟು ಹೆಚ್ಚಾಗಿ ಮಾಡುವ ಮೂಲಕ ಮುಸ್ಲಿಂ ಸಮುದಾಯಕ್ಕೆ ನೆರವಾಗಲಿ ಎಂದು ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯರಾದ ಶ್ರೀನಿವಾಸ್, ಸೌಭಾಗ್ಯ, ಶ್ರೀಧರ್, ಮುಖಂಡರಾದ ಇಂದ್ರಾಶ್ ಖಾನ್, ಜಾಕೀರ್ ಸಾಬ್, ಸಮೀರ್, ಅಬ್ದುಲ್, ಶಿವರುದ್ರ ಸೇರಿದಂತೆ ಇತರರು ಭಾಗವಹಿಸಿದ್ರು. ವರದಿ ಗಿರೀಶ್, N K S T V four, Mandya.
ರಂಜಾನ್ ಕಿಟ್ ಯಾರು ಹಸುವಿನಿಂದ ಇರಬಾರ್ದು, ಎಲ್ಲರೂ ಈಕ್ವಲ್ ಆಗಿ ಹಬ್ಬವನ್ನ ಮಾಡಬೇಕು ಅನ್ನೋದು ಇಸ್ಲಾಂ ಧರ್ಮದಲ್ಲಿ ಹೇಳಿರೋದು. ಅದನ್ನ ಚಾಚು ತಪ್ಪದೆ ಪಾಲಿಸುವಂತ ಈ ಕಾರ್ಯಕ್ರಮದಲ್ಲಿ ಇರುವಂತ ಎಲ್ಲರ ಕಾರ್ಯ. ಹಬ್ಬ ಎಲ್ಲರಿಗೂ ಆಗ್ಬೇಕು, ಬಡ್ಡಿ ಬರೀ ದುಡ್ಡಿರೋರಿಗೆ ಮಾತ್ರ ಹಬ್ಬ ಆಗ್ಬಾರ್ದು. ಪ್ರತಿಯೊಬ್ಬರೂ ಕೂಡ ಹಬ್ಬವನ್ನ ಆಚರಣೆ ಮಾಡಬೇಕು ಅನ್ನೋದು ದೇವರ ಒಂದು ಪ್ರಾರ್ಥನೆ. ಆ ರೀತಿಯ ಒಂದು ಒಳ್ಳೆಯ ಕೆಲಸ ಇದು. ಕಳೆದ ಎಂಟು ವರ್ಷದ ಮುಂಚೆನೂ ನಾನು ನನ್ನನ್ನ ಕರೆದು ಕಿಟ್ಟನ್ನ ವಿತರಣೆ ಮಾಡಿಸಿದ್ರು. ಇವತ್ತು ಶಾಸಕರಾದ ನಂತರ ಕಳೆದ ವರ್ಷ ಚುನಾವಣೆ ನೀತಿ ಸಮ್ಮತ ಇದ್ದಿದ್ರಿಂದ ಹಂಚೋದಕ್ಕೆ ಬರೋಕ್ಕಾಗಿರಲಿಲ್ಲ. ಈ ವರ್ಷ ಬಂದಿದ್ದೀವಿ. ಮುಂದಿನ ವರ್ಷದಿಂದ ಇದನ್ನ ದೊಡ್ಡದಾಗಿ ಮಾಡೋಣ. ಎಲ್ಲರಿಗೂ ಯಾರ್ಯಾರು ಇಡೀ ಮಂಡ್ಯದಲ್ಲಿ ಬಡವರಿದ್ದಾರೆ, ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬ ಎರಡಕ್ಕೂ ಎಲ್ಲಾ ಬಡವರಿಗೂ ಕಿಟ್ಟನ್ನ ಹಂಚೋಣ. ಈ ವಾರ ಈ ವರ್ಷ ಕಿಟ್ ಹಂಚ ಹಂಚ್ತಿರೋರ್ಗೆ ದೇವರು ಒಳ್ಳೇದ್ ಮಾಡ್ಲಿ, ಅವ್ರ ಸಂಸ್ಥೆ ಇನ್ನೂ ದೊಡ್ಡದಾಗಿ ಬೆಳೀಲಿ, ಅವ್ರ ಜೊತೆ ನಾವಿದ್ದೀವಿ. ಮತ್ತೆ ಮಂಡ್ಯದ ಎಲ್ಲ ಬಡವರಿಗೂ ಮನೆಯನ್ನ ಕೊಡಬೇಕು ಅನ್ನೋದನ್ನ ನಾವು ಎಲ್ಲ ಪ್ಲಾನ್ ರೆಡಿ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಹತ್ರ ಎಲ್ಲರ ಹತ್ರ ಅಪ್ಲಿಕೇಶನ್ ಇಟ್ಟುಕೊಂಡು ಯಾರು ಮನೆ ಇಲ್ಲ, ಯಾರು ಬಡವರಿದ್ದೀರಾ, ಯಾರು ಬಾಡಿಗೆ ಕಟ್ತಾ ಇದ್ದೀರಾ, ಅವ್ರಿಗೆಲ್ಲ ಸ್ವಂತ ಮನೆಯನ್ನ ಕೊಡುವಂತ ಕಾರ್ಯವನ್ನ ಶೀಘ್ರದಲ್ಲೇ ಮಂಡ್ಯದಲ್ಲಿ ಮಾಡ್ತೀವಿ ಅಂತ ಹೇಳಿ ಉಪವಾಸದ ಟೈಮ್ ಹತ್ರ ಆಗ್ತಿರೋದ್ರಿಂದ ಜಾಸ್ತಿ ಮಾತಾಡಲ್ಲ. ನಿಮ್ಮೆಲ್ಲರಿಗೂ ಎಲ್ಲರಾಗ್ಲಿ ಧನ್ಯವಾದಗಳು.